News ಟಿವಿಗೆ ಸ್ವಾಗತ. ಅಭಿನಂದನಾ ಸಮಾರಂಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಸೀಕಲ್ ರಾಮಚಂದ್ರ ಗೌಡ ಮಾತನಾಡಿ, 2028ಕ್ಕೆ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಬಿಜೆಪಿ ಪಕ್ಷದ ಎಂಎಲ್ಎ ಆಗಬೇಕಾಗಿ ಬಿಜೆಪಿ ಪಕ್ಷದ ಮುಖಂಡರು ಹಾಗೂ ಸಮಾಜ ಸೇವಕರು ಜಿಎನ್ ವೇಣುಗೋಪಾಲ್ ಮಾತನಾಡಿ, 2028ರಲ್ಲಿ ನಡೆಯುವ ವಿಧಾನಸಭಾ ಚುನಾವಣೆಯಲ್ಲಿ ಯಾರೇ ಬಿಜೆಪಿ ಅಭ್ಯರ್ಥಿ ಆದರೂ ಬಿಜೆಪಿ ಪಕ್ಷವನ್ನು ಈ ಕ್ಷೇತ್ರದಲ್ಲಿ ಗೆಲ್ಲಬೇಕೆಂದು ಈ ನಿಟ್ಟಿನಿಂದ ಮುಂದಾಗಬೇಕಾದ ಕಾರ್ಯಕ್ಕೆ ಕಿವಿಮಾತು ನೀಡಿದ್ದಾರೆ. ಈ ವೇಳೆ ತಾಲೂಕು ಘಟ್ಟದ ಪದಾಧಿಕಾರಿಗಳು ಆಯ್ಕೆ ಮಾಡಿ ಅವರುಗಳು ಕೂಡ ಆತ್ಮೀಯವಾಗಿ ಪಕ್ಷದ ವತಿಯನ್ನು ಸನ್ಮಾನಿಸಲಾಗಿದೆ.
ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಪೊಲೀಸ್ ಅಧಿಕಾರಿಗಳ ಆದಿಯಾಗಿ ಅನೇಕ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಚಂದ್ರಶೇಖರ್ ಆದಿಯಾಗಿ ಸುಮಾರು ಜನ ಮುಖಂಡರುಗಳು, ಸುಮಾರು ಜನ ಅಧಿಕಾರಿಗಳು ತೀರೋಗಿರ್ತಕ್ಕಂಥದ್ದು ನಾವು ನೋಡಿದ್ದೀರಿ.
ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಆನಂದಗೌಡ, ಸತ್ಯನಾರಾಯಣ, ಮಹೇಶ್, ಅರುಣ್ ಬಾಬು, ಕೆಎಂ ರಾಜಶೇಖರ್, ತಾಲೂಕಾಧ್ಯಕ್ಷ.
ಅವ್ರ ಆತ್ಮಹತ್ಯೆ ಮಾಡ್ಕೊಂಡು ಈ ಮಂತ್ರಿಗಳ ಹೆಸರುಗಳನ್ನ ಮತ್ತೆ ಇವರ ಹೆಸರುಗಳನ್ನ ಬರೆದಿಟ್ಟು ಸತ್ತೋದಂತ ಸಂದರ್ಭದಲ್ಲೂ ಅವ್ರ ಮೇಲೆ ಯಾರ ಮೇಲೆ FIR ಆಗಿಲ್ಲ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅನ್ನೋ ಲೆಕ್ಕಾಚಾರದಲ್ಲಿ ಏನು ರಾಜಕೀಯ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದಾರೆ ಇವರು ಕಾಂಗ್ರೆಸ್ನವರು. ಇವತ್ತು ಪ್ರಿಯಾಂಕ್ ಖರ್ಗೆ ಹೆಸರು ಬರ್ದಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಯಾರು ಸಚಿವರಿದ್ರು ಅವ್ರ ಹೆಸರು ಬರ್ದಿರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಹೆಸರು ಬರ್ದಿಟ್ಟಂತ ಸಂದರ್ಭದಲ್ಲಿ ಅವ್ರ ಮೇಲೆ ಯಾಕೆ FIR ಆಗಿಲ್ಲ? ಇವತ್ತು ಚಿಕ್ಕಬಳ್ಳಾಪುರ ಸುಧಾಕರ್ ಏನ್ ಸಂಸದರಿದ್ದಾರೆ, ಅವ್ರ ಹೆಸರು ಅವರ ಕುಟುಂಬದವರೇ ಹೇಳಿಲ್ಲ. ಯಾರೋ ನಾಗೇಶ್ ಮತ್ತೆ ಮಂಜುನಾಥ್ ಅಂತ ಹೇಳ್ಬಿಟ್ಟು ಹೆಸರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಬಾಬು ಅನ್ನೋರ್ಗೆ ಅನ್ಯಾಯ ಆಗಿದ್ರೆ ಅವ್ರ ಮೇಲೆ ಏನು ಆಕ್ಷನ್ ತಗೊಬೇಕೋ ಅದನ್ನ ತಗೊಳ್ಳಿ. ಅದು ಬಿಟ್ಟು ಬೇಕಂತ ಉದ್ದೇಶಪೂರ್ವಕವಾಗಿ ಚಿಕ್ಕಬಳ್ಳಾಪುರ ಸುಧಾಕರ್ ಏನಿದ್ದಾರೆ ಸಂಸದರು, ಅವ್ರನ್ನ ಡೈರೆಕ್ಟ್ ಆಗಿ ಅವ್ರನ್ನ ಫೇಸ್ ಮಾಡೋಕ್ಕಾಗಲ್ಲ, ಅವ್ರನ್ನ ಎದುರ್ಸಕ್ಕಾಗಲ್ಲ, ಅವ್ರನ್ನ ಯಾವ ರೀತಿಯಲ್ಲಿ ಅವ್ರ ವರ್ಚಸ್ಸಿಗೆ ಧಕ್ಕೆ ಬರೋ ರೀತಿಯಲ್ಲಿ ನಾವೇನು ಮಾಡೋಕ್ಕಾಗಲ್ಲ ಅಂತ ತಿಳ್ಕೊಂಡು ಉದ್ದೇಶಪೂರ್ವಕವಾಗಿ ಅವ್ರ ಮೇಲೆ ಕೇಸ್ ಮಾಡಿ ಪೊಲೀಸ್ ಅಧಿಕಾರಿಗಳೇ FIRನ ಬರೆದು ಅವ್ರ ಕೈನಲ್ಲಿ ಬಲವಂತವಾಗಿ ಸೈನ್ ಹಾಕ್ಸ್ಕೊಂಡಿರ್ತಕ್ಕಂಥದ್ದು, ಅವ್ರ ಮನೆಯವರೇ ಹೇಳಿರ್ತಕ್ಕಂಥದ್ದನ್ನ ನಾವೆಲ್ಲ ನೋಡಿದಂಥ ಸಂದರ್ಭದಲ್ಲಿ ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಈ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತೆ ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಿಗೆ ನಿಜಕ್ಕೂ ಅವ್ರ ಜನ್ಮಕ್ಕೆ ನಾಚಿಕೆ ಆಗ್ಬೇಕು. ಈ ತರ ಅವ್ರ ಮೇಲೆ ಏನಾದ್ರೂ ಇದ್ರೆ ಚುನಾವಣೆ ಸಂದರ್ಭದಲ್ಲಿ ನಿಂತ್ಕೊಳ್ರಿ, ಅವ್ರಿಗೆ ಆಪೋಸಿಟ್ ಆಗಿ ಗೆಲ್ರಿ, ಇದ್ ಮಾಡ್ರಿ. ಜನತಾ ಜನಾರ್ದನ ನಿಮ್ಗೆ ಏನ್ ಆಶೀರ್ವಾದ ಮಾಡ್ತಾರೆ ಅದ್ರ ತಕ್ಕಂಗೆ ನಾವು ವಿರೋಧ ಪಕ್ಷದಲ್ಲಿ ಇದ್ದೀರಿ. ಮುಂದಿನ ದಿನಗಳಲ್ಲಿ 150ಕ್ಕೂ ಹೆಚ್ಚು ಸೀಟ್ಗಳು ಬರೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಮತ್ತು NDA ಸರ್ಕಾರ ಬರೋದ್ರಲ್ಲಿ ಯಾವುದೇ ರೀತಿಯಾದ ಡೌಟ್ ಇಲ್ಲ. ನೀವು ಈ ರೀತಿ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ನೀವು ಮಾಡಿರ್ತಕ್ಕಂಥ ಅಕ್ರಮಗಳು, ನೀವು ಮಾಡಿರ್ತಕ್ಕಂಥದ್ದು ಏನೇನಿದೆ, ಯಾವ್ಯಾವ ಇಲಾಖೆಗಳಲ್ಲಿ ಯಾವ್ಯಾವ ಸಚಿವಾಲಯಗಳಲ್ಲಿ ಏನೇನು ಭ್ರಷ್ಟಾಚಾರ ಮಾಡಿದ್ರೆ ಇದನ್ನ ನಾವು ನೋಡ್ತೀರಿ. ನಾವು ಮುಂದಿನ ದಿನಗಳಲ್ಲಿ ಕಾನೂನು ರೀತಿಯಲ್ಲಿ ಯಾವ ರೀತಿ ಉತ್ತರ ಕೊಡ್ಬೇಕು ಅದನ್ನು ಕೊಡ್ತೀರಿ. ನಿಜಕ್ಕೂ ಇದನ್ನ ನೋಡ್ತಾ ಇದ್ರೆ ಇದು ದುರದೃಷ್ಟದ ಸಂಗತಿ. ಈ ರೀತಿ ಒಂದು ಬಾಬಾ ಅನ್ನೋರು ಆತ್ಮಹತ್ಯೆ ಮಾಡ್ಕೊಂಡಿರೋದನ್ನ ರಾಜಕೀಯವಾಗಿ ಬಳಸ್ಕೊಂಡು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಇವತ್ತು ಸುಧಾಕರ್ ಅವ್ರನ್ನ ಮೇಲೆ FIR main ಮಾಡಿದ್ದಾರೆ. ಇವತ್ತು ದಲಿತರ ಹೆಸರು ಹೇಳೋದಕ್ಕೆ ಇವ್ರು ನಾಲಾಯಕ್. ಯಾಕಂದ್ರೆ ಸುಮಾರು 48,000 ಕೋಟಿ SCPTSP ಹಣವನ್ನ ಇವರು ದಲಿತರ ಉದ್ಧಾರಕ್ಕೋಸ್ಕರ ಏನ್ ಇಟ್ಟಿರ್ತಕ್ಕಂಥ ಹಣವನ್ನ ಇವರು ಗ್ಯಾರಂಟಿಗಳಿಗೆ ದುರ್ಬಳಕೆ ಮಾಡ್ಕೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, SC ST ಜನಾಂಗಕ್ಕೆ ಅನ್ಯಾಯ ಮಾಡಿರ್ತಕ್ಕಂಥದ್ದು, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಬಹುಸಂಖ್ಯಾತರಿಗೆ ಅನ್ಯಾಯ ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಕೂಡಲೇ ಇವರು ಎಚ್ಚೆತ್ಕೊಂಡು ಸುಧಾಕರ್ ಅವ್ರ ಮೇಲೆ ಏನು ಸುಳ್ಳು ಕೇಸನ್ನ ಹಾಕಿದಿರಿ ಅದನ್ನ ವಾಪಸ್ ತಗೊಂಡು ಬಾಬು ಅವ್ರಿಗಾಗಿರ್ತಕ್ಕಂಥ ಅನ್ಯಾಯ ಏನಿದೆ ಅದು ಯಾರು ತಪ್ಪು ಮಾಡಿದ್ರೆ ಅವ್ರ ಮೇಲೆ ನೀವು ಆಕ್ಷನ್ ತಗೊಳ್ಳಿ, ನಮ್ದೇನು ಅಭ್ಯಂತರ ಇಲ್ಲ. ಇದರಲ್ಲಿ ಹಂಗೇನಾದ್ರೂ ಇವ್ರ ಮೇಲೆ ನೀವು ಬೇಕಂತ ಉದ್ದೇಶಪೂರ್ವಕವಾಗಿ ಇದು ಮಾಡಿದ್ದೆ ಆದ್ರೆ ಪ್ರಿಯಾಂಕ್ ಖರ್ಗೆ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತೆ ಏನು ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ಭ್ರಷ್ಟಾಚಾರ ನಡೆದಂತ ಸಂದರ್ಭದಲ್ಲಿ ಅವ್ರ ಹೆಸರುಗಳೆಲ್ಲ ಏನ್ ಬರ್ಲಿಕ್ಕಿದ್ರೆ ಅವ್ರ ಮೇಲೇನೆ FIR ಮಾಡಿ ಅರೆಸ್ಟ್ ಮಾಡಿ.
MLA ಸ್ಥಾನ.
ಅವ್ರಿಗೆ ರಾಜಕೀಯದಲ್ಲಿ ಏನು ಅಷ್ಟೊಂದು ಪ್ರಜ್ಞೆ ಇಲ್ಲ. ಆತನ ಓದಿರೋದೇನು, ಆತನ ಪಾಠ ಮಾಡ್ತಾ ಇರೋದೇನು ನಿಮ್ಗೆಲ್ಲರಿಗೂ ಗೊತ್ತಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ನಿನ್ನ ಒಳಕ್ಕೆ ಸ್ಥಾನ ಲೋ ಪ್ಲೇಸ್ ಫಿಲಂ ಡೈಲಾಗ್ಗಳು ಹಾಕೊಂಡು ಏನೇನೋ ಇದು ಮಾಡ್ಕೊಂಡಿದ್ರಲ್ಲ, ಅದು ಈ ರೀತಿ ಎಲ್ಲ ಮಾಡೋದು. ನಿಮ್ ನಿಜವಾಗ್ಲೂ ನಿಮ್ಗೆ ಆ ರೀತಿ ಮಾಡ್ಬೇಕನ್ನೋದಾದ್ರೆ ಅವ್ರೇನಾದ್ರು ತಪ್ಪುಗಳಿದ್ರೆ ಅದನ್ನೇ ಇದು ಮಾಡಿ ನೀವು ಇದು ಮಾಡಿ. ಅದು ಬಿಟ್ಟು ನಿಮ್ದೇ ಏನು ಭ್ರಷ್ಟಾಚಾರದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ಮಾಡಿರ್ತಕ್ಕಂಥದ್ದು ನೀವು ಕಾಂಗ್ರೆಸ್ ಅವರು. ನಿಮ್ಮದೇ ನಿಮ್ಮದು ಏನು ನಮ್ಮ ಮನೇಲಿ ಹೆಂಚು ತೂತಂದ್ರೆ ನಿಮ್ಮ ಮನೇಲಿ, ನಮ್ಮ ಮನೇಲಿ ದೋಸೆ ತೂತಂದ್ರೆ ನಿಮ್ಮ ಮನೇಲಿ ಹೆಂಚೆ ತೂತು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಆದಿಯಾಗಿ ಪ್ರತಿಯೊಬ್ರು ಜೈಲಲ್ಲಿ ಇರ್ಬೇಕು ಇವತ್ತು, ಅರ್ಥ ಆಯ್ತಾ? ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವೇನು ಇವತ್ತು ಚಿಕ್ಕಬಳ್ಳಾಪುರ ಸಂಸದರಾದಂಥ ಸುಧಾಕರ್ ಅವ್ರ ಮೇಲೆ ದ್ವೇಷದ ರಾಜಕಾರಣ ಮಾಡ್ತಾ ಇದ್ದೀರಿ, ಇದು ನಿಜಕ್ಕೂ ಸರಿಯಲ್ಲ. ನಾನು ಪ್ರದೀಪ್ ಈಶ್ವರ್ ಅವ್ರಿಗೂ ಹೇಳೋದಷ್ಟೇ, ಒಂದಲ್ಲ ಒಂದ್ ಕಾಲದಲ್ಲಿ ನೀವೆಲ್ಲ ಜೊತೆನಾಗಿದ್ದಂಥವ್ರು, ನಮ್ ಗುರುಗಳು ಅಂತ ಹೇಳ್ದಂಥವ್ರು, ಅವ್ರನ್ನ ಆಡಿ ಹೊಗಳಿರ್ತಕ್ಕಂಥವ್ರು ನೀವು. ರಾಜಕಾರಣ ಬರುತ್ತೆ ಹೋಗುತ್ತೆ, ಆದ್ರೆ ಈ ರೀತಿ ರಾಜಕಾರಣ ಮಾಡೋದು ಯಾವುದೇ ಕಾರಣಕ್ಕೂ ಇದು ಸರಿ ಅನ್ಸಲ್ಲ. ನಿಮ್ದು ಹಲವಾರು ಭ್ರಷ್ಟಾಚಾರಗಳು ಇನ್ನೊಂದು ಮತ್ತೊಂದು ಅವ್ರು ಇವ್ರು ಹೇಳ್ತಾ ಇದ್ದಾಗ ನಾವೆಲ್ಲರೂ ಕೇಳ್ಕೊಂಡು ಸೈಲೆಂಟ್ ಆಗಿದ್ದೀರಿ. ಯಾಕಂದ್ರೆ ನಾವ್ ಯಾವ್ದಕ್ಕೋ ಯಾವ್ದನ್ನ ತಗೊಂಡೋಗೋದು ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರಂತ ಸಂದರ್ಭದಲ್ಲಿ ಇವತ್ತು ಸುಧಾಕರ್ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು ರಾಜಕೀಯ ಪ್ರೇರಿತ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಮಣ್ಣು ಬಾಂಬ್ ಇದೆ, ಆ ಕಡೆಗೆ ಈ ಕಡೆಗೆ ಅಂತ ಹೇಳಿ ಫ್ರೀಡಂ ಪಾರ್ಕ್ ಹೋದ್ರು. ಇತಿಹಾಸ ಇರ್ತಕ್ಕಂಥ ಫ್ರೀಡಂ ಪಾರ್ಕ್ ಅಲ್ಲಿ ಸ್ವತಂತ್ರ ಹೋರಾಟಕ್ಕೋಸ್ಕರ ಹೋರಾಟ ಮಾಡಿರ್ತಕ್ಕಂಥವ್ರು ಮತ್ತೆ ಎಮರ್ಜೆನ್ಸಿ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಜೈಲಲ್ಲಿದ್ದಂತ ಅನೇಕ ಸ್ವಾತಂತ್ರ್ಯವನ್ನು ಆ ರಾಹುಲ್ ಗಾಂಧಿ ಬರ್ತಾರೆ ಅಂತ ಹೇಳಿ ಅದನ್ನೆಲ್ಲ ಡೆಮಾಲೇಷನ್ ಮಾಡಿ ಅಲ್ಲಿ ಕಾರ್ಯಕ್ರಮ ಮಾಡಿ ಮಹಾದೇವಪುರ ಕ್ಷೇತ್ರದಲ್ಲಿ ಹಿಂಗಿದೆ ಹಂಗಿದೆ, ಒಂದೇ ಮನೆಯಲ್ಲಿ 75 ಓಟ್ ಇದೆ ಅಂತ ಆ ಒಂದು ಮನೆಯಲ್ಲಿ ಓಟ್ ಹಾಕಿರ್ತಕ್ಕಂಥ ಬರೀ ಕೂಗಾರೆ. ಆ ಮಹಾದೇವಪುರ ಕ್ಷೇತ್ರದಲ್ಲಿ ಇಡೀ ಕರ್ನಾಟಕದ ಹೈಯೆಸ್ಟ್ ವೋಟರ್ಸ್ ಇರ್ತಕ್ಕಂಥ ಕಾನ್ಸ್ಟಿಟ್ಯೂನ್ಸಿ ಯಾವ್ದಾದ್ರು ಇದ್ರೆ ನತ್ರಿ ಏನಿದ್ದಾರೆ ಅವರು ಇಟ್ಟಿರ್ತಕ್ಕಂಥ ಬೆಂಕಿ ಈ ದೇಶಕ್ಕೆ ಮತ್ತೆ ನಮಗೆ ಯಾವ ರೀತಿ ಸಂಬಂಧ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ಇದು ಮಾಡಿದ್ದಾರೆ. ವಕ್ಫ್ ಬೋರ್ಡ್ ಲೆಕ್ಕಾಚಾರದಲ್ಲಿ ಬಂದಾಗ ಇಲ್ಲಿ ಯಾವ ರೀತಿ ಇದು ಮಾಡಿದ್ರು, ಮೊನ್ನೆ ಯಾವ ರೀತಿ ಸುಳ್ಳು ಕೇಸ್ ಹಾಕಿದ್ರು. 91 ವರ್ಷ ವಯಸ್ಸಿರ್ತಕ್ಕಂಥವ್ರು ಒಂದು ವರ್ಷದಿಂದ ಬೆಡ್ಡಲ್ಲೇ ಮಲ್ಕೊಂಡಿದ್ದಾರೆ. ಅವ್ರು ಇಳ್ಕೋಬೇಕಾದ್ರೆ ಎತ್ಕೊಂಡು ಹೋಗ್ಬೇಕು ನಾಲ್ಕು ಜನ ಅಂತವ್ರ ಮೇಲೆ FIR. 87 ವರ್ಷ ವಯಸ್ಸಿರ್ತಕ್ಕಂಥವ್ರೊಬ್ರು ಬುದ್ಧಿವಂತರು, ಅಂಗವಿಕಲರು, ಅವ್ರ ಮೇಲೆ ಕೇಸ್ ಹಾಕಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ನಾನು ಇಲ್ಲಿರ್ತಕ್ಕಂಥ ಶಾಸಕರು ಕೇಳೋದಿಷ್ಟೇ, ನಿಮ್ ಬಗ್ಗೆ ಗೌರವ ಇತ್ತು, ಆದ್ರೆ ನೀವು ಅಧಿಕಾರದಲ್ಲಿದ್ದಾಗ ನೀವು ನಡ್ಕೊಳ್ತಾ ಇರ್ತಕ್ಕಂಥ ರೀತಿ ನೋಡಿದ್ರೆ ಆ ಗೌರವಕ್ಕೆ ಏನು ಬೆಲೆ ಇಲ್ಲ. ಅದಕ್ಕೋಸ್ಕರ ಅಧಿಕಾರ ಶಾಶ್ವತ ಅಲ್ಲ. ಇವತ್ತು MLA ಆಗಿರೋರು ನಾಳೆ ಭಾಗಿಯಾಗ್ತಾರೆ. ಅದಕ್ಕೋಸ್ಕರ ನಾನು ನಮ್ಮೆಲ್ಲ ಚಿಂತಾಮಣಿ ಜನತೆ ಪರವಾಗಿ ಹೇಳೋದಿಷ್ಟೇ, ಮಾಡೋಕ್ಕಾದ್ರೆ ಏನಾದ್ರು ಒಳ್ಳೆ ಕೆಲಸ ಮಾಡಿ, ಅದು ಬಿಟ್ಟು ಈ ತರ ಸುಳ್ಳು ಕೇಸ್ಗಳು ಹಾಕಂಥದ್ದು, ಸುಧಾಕರ್ ಅವ್ರ ಮೇಲೆ ಸುಳ್ಳು ಕೇಸ್ಗಳು ಹಾಕ್ತಕ್ಕಂಥದ್ದು. ಆ ಈಶ್ವರ್ ಹೇಳಿದ, ನಾನು ಒಳಕಳಿಸ್ತೀನಿ ಒಳಕಳಿಸ್ತೀನಿ ಅಂತ. ಆತ್ಮದ ಇದ್ರಲ್ಲಿ ಪಾತ್ರ ಇದೆ ಅಂತ ಏನಿದೆ. ನಿಮ್ ಕೈಯಲ್ಲಿ ಏನಾದ್ರೂ ಇಟ್ಕೊಳಕ್ಕಾದ್ರೆ ಸರಿಯಾಗಿ ಇಟ್ಕೊಳ್ಳಿ, ಆನೆ ಇಟ್ಕೊಳ್ಳಿ. ಯಾವ್ದೋ ಸೊಳ್ಳೆಗಳ ಗಿಳ್ಳೆ ಕೂರ್ಗ ಜಿಲ್ಲೆ ಇಟ್ಕೊಂಡಾದ್ರಲ್ಲ ಸುಧಾಕರ್ ನಾವು ಹೊರಗಡೆ ಹಾಕ್ತೀರಿ ಅನ್ನೋದಾದ್ರೆ ನಿಮ್ ಕೈಯಲ್ಲಿ ಅದು ಆಗಲ್ಲ. ಸುಧಾಕರ್ ಅವರು ಯಾವ ರೀತಿ ಬೆಳೆದು ಬಂದಿದ್ದಾರೆ, ಯಾವ ರೀತಿ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಮಾಡಿದ್ದಾರೆ. ಅದೆಲ್ಲ ಜನಕ್ಕೆ ಗೊತ್ತಿರೋದ್ರಿಂದ, ಅವ್ರ ಮಗನೇ ಅವ್ರ ಪರವಾಗಿರೋದ್ರಿಂದ, ನೀವೇನು ಸುಳ್ಳು ಕೇಸ್ ಹಾಕಿದ್ರಿ ಅದು ನಡೆಯಲ್ಲ. ಅದು ಶಾಶ್ವತ ಆಗಿ ನೀವು ಮನೆಗೆ ಹೋಗೋದು.
ರೈಲ್ವೆ ಸ್ಟೇಷನ್ಗಳು ಸುಂದರವಾಗಿರಬೇಕು, ಏರ್ಪೋರ್ಟ್ಗಳು ಸುಂದರವಾಗಿರಬೇಕು, ರಸ್ತೆಗಳು ಸುಂದರವಾಗಿರಬೇಕು, ನಗರ ಸ್ವಚ್ಛತೆಯಾಗಿರಬೇಕು. ನಗರ ಸ್ವಚ್ಛತೆಯಾಗಿರಬೇಕು ಅಂದ್ರೆ ನಗರದಲ್ಲಿ ಮೂಲಭೂತ ಸೌಕರ್ಯಗಳು ಬೇಕು. ಕುಡಿಯುವ ನೀರಿಂದ ಹಿಡಿದು ಮನುಷ್ಯನ ಬದುಕುವ ತನಕ ರಕ್ಷಣೆ ಬೇಕು, ಮನುಷ್ಯನಿಗೆ ಒಳ್ಳೆ ಆಹಾರ ಬೇಕು, ಒಳ್ಳೆ ಗಾಳಿ ಬೇಕು. ಇದೆಲ್ಲ ಬಿಜೆಪಿ ಸರ್ಕಾರ ಈ ದೇಶದ ರಕ್ಷಣೆ, ಈ ದೇಶದ ಪ್ರತಿಯೊಂದು ರಕ್ಷಣೆ, ಪ್ರತಿಯೊಬ್ಬ ಹುಡುಗರಿಗೂ ಉದ್ಯೋಗಾವಕಾಶಗಳು ನಾನಾ ರೀತಿ ಕಡು ಬಡವನಿಂದ ಹಿಡಿದು ಮಕ್ಕಳು ಎತ್ಕೊಂಡೋಗಿ ಸೊಪ್ಪು ಮಾರ್ಕೊಂಡು 5,000 ರೂಪಾಯಿನಿಂದ ಹಿಡಿದು ಇವತ್ತು ಅವರಿಗೆಲ್ಲ ಬ್ಯಾಂಕ್ ಖಾತೆಗಳು, ಹುಡುಗರಿಗೆ ಕಂಪ್ಲೀಟು ಮುದ್ರಾ ಯೋಜನೆಯಿಂದ ಇರ್ಬೋದು, ವಿಶ್ವಕರ್ಮ ಯೋಜನೆಯಿಂದ ಇರ್ಬೋದು, ಇವತ್ತು ಬಡವರು ಎಲ್ಲರೂ ಬ್ಯಾಂಕ್ ವ್ಯವಹಾರ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಎಲ್ಲೇ ಹೇಳಿದ್ರು ನೀವು ಇವತ್ತು ಫೋನ್ ಪೇ, ಪೇಟಿಎಂ, ATM ಎಲ್ಲ ಇವತ್ತು ಸೊಪ್ಪು ಅಂಗಡಿ ಹೋಗ್ಲಿ, ಸಬ್ಜಿ ಅಂಗಡಿ ಹೋಗ್ಲಿ, ಈಗೆಲ್ಲ ATM ಯಾರು ಉಪಯೋಗಿಸ್ತಾರೆ ಎಂದು ಹೇಳಿದಂತ ಕಾಂಗ್ರೆಸ್ ನಾಯಕರು ಇವತ್ತೆಲ್ಲ ಫುಟ್ಪಾತ್ ಆಗಿ ನೋಡಿದ್ರು ಅಂಗಡಿ ಸಾಕು ಏನ್ ಮಾಡಿ ಚಿಲ್ಲರೆ ಇಲ್ಲ, 11 ರೂಪಾಯಿ ATM, Paytm. ಹಿಂಗೆಲ್ಲ ಬಿಜೆಪಿ ಸರ್ಕಾರ. ನಮ್ಮಲ್ಲಿ ಜ್ಞಾನೋದಯವಿದೆ ಸನಾತನ ಧರ್ಮದಲ್ಲಿ.
ದೇಶ ಉಳಿಬೇಕು ಅಂತ ನೀವೆಲ್ಲ ಏನು ಆಸೆ ಇಟ್ಕೊಂಡು ಇವತ್ತು ಬೆಂಬಲ ಕೊಡ್ತಾ ಇದ್ದೀರಿ, ಅದೇ ರೀತಿಯಾಗಿ ಒಂದೊಂದು ಬೂತಲ್ಲಿ ಕೂಡ ಈ ಬಾರಿ ಬಿಜೆಪಿ ಲೀಡ್ ತಗೊಂಡಿದೆ ಅಂದ್ರೆ ಚಿಂತಾಮಣಿಯಲ್ಲಿ ಬಿಜೆಪಿ ಕಟ್ಟಕ್ಕಾಗುತ್ತೆ. ಅವತ್ತು ಓಟ್ ಹಾಕಕ್ಕೆ ಆಸಕ್ತಿ ಇದೆ ದೇಶ ಉಳಕ್ಕೆ. ಇವತ್ತು ಚಿಂತಾಮಣಿಯಲ್ಲಿ ಈ ಬಾರಿ ಕಾಂಗ್ರೆಸ್ ಮಲಗುತ್ತೆ ರಾಜ್ಯದಲ್ಲಿ. ನಮ್ಮ ಚಿಂತಾಮಣಿಯಲ್ಲಿ ಬಿಜೆಪಿ ಗೆದ್ದಿದ್ದೆ ಆದ್ರೆ, ಅಧಿಕಾರಕ್ಕೆ ಬಂದಿದ್ದೆ ಆದ್ರೆ ಮೋದಿಜಿಯವರ ಕೊಡುಗೆಯನ್ನ ನೇರವಾಗಿ ಚಿಂತಾಮಣಿ ತಲುಪತಕ್ಕಂಥ ಕೆಲಸ ಆಗುತ್ತೆ. ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಮುಖ್ಯಮಂತ್ರಿ ಅವ್ರೇನು ಹೀಗೆ ಹೇಳ್ತಾರೆ, ಕೂತ್ ಹೇಳ್ತಾರೆ. ನಾವು ಹೇಳೋಣ, ಬಿಜೆಪಿ ಬಚಾವೋ ಕಾಂಗ್ರೆಸ್ ಹಟಾವೋ ಅಂತ ಆ ಒಂದು ಕಾರ್ಯಕ್ರಮ ಹಾಕೊಂಡು ನಾವಿವತ್ತು ನನಗೇನು ಜವಾಬ್ದಾರಿ ಕೊಟ್ಟಿದ್ದಾರೆ. ಇವತ್ತು ಮೋದಿಜಿಯವರು ಒಂದು ನಡ್ಡಾಜಿಯವರು ಒಂದು ಕರೆ ಕೊಟ್ಟಿದ್ದಾರೆ. 1942ನೇ ಇಸ್ವಿಯಲ್ಲಿ ಸ್ವತಂತ್ರ ಬಂದಾದ್ಮೇಲೆ ಬರ್ತಾ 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 ಜನ ಮರ್ತ್ಬಿಡ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಹೋರಾಟ ಮಾಡ್ತಾರೆ.
ಉದ್ಯೋಗ ಮೇಳ ಅಂತ ನಿಮ್ಮೇಲೆ ಹಾಕೊಂಡು ಇವ್ರನ್ನ ಹಾಕೊಂಡಿದ್ದಾರೆ ಯಾರೋ ರಮೇಶ್ ಬಾಬು. JK Krishnareddy ಅವ್ರಿಗೆ ಹೇಳೋದು ನಾನು ಇಷ್ಟೇ, ನಾವೆಲ್ಲ NDA ನಮ್ಮವರು ಎಲ್ಲರನ್ನ ಜೊತೆಲಿ ಹಾಕೊಂಡು, ಯಾಕಂದ್ರೆ MP ticket ಬಿಟ್ಕೊಟ್ಬಿಟ್ಟು ನಾವು ಜೊತೆಲಿದ್ದೀವಿ. ಹಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿರ್ತಕ್ಕಂಥ ಉದ್ಯೋಗಿಗಳನ್ನು ಜೊತೆಯಲ್ಲಿ ಹಾಕೊಂಡು ನೀವು ಉದ್ಯೋಗ ಮೇಳ ಮಾಡಿದಾಗ ಒಗ್ಗಟ್ಟಾಗಿದ್ದಾಗ ಮಾತ್ರನೇ ಇಲ್ಲಿ ಯಾವ ರೀತಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಕರ್ನಾಟಕ ರಾಜ್ಯದಲ್ಲಿ ಭ್ರಷ್ಟಾಚಾರ ನಡೀತಾ ಇದೆ, ಯಾವ ರೀತಿ ಸುಳ್ಳು ಕೇಸ್ಗಳನ್ನ ಹಾಕಿಸ್ತಾ ಇದ್ದಾರೆ, ಯಾವ ರೀತಿ ನಮ್ಮ ಕಾರ್ಯಕರ್ತರ ಮನೆ ಹತ್ರ ಹೋಗಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಯಾವ ರೀತಿ ಅದನ್ನ ಎದುರಿಸಬೇಕು, ಯಾವ ರೀತಿ ಇದು ಮಾಡಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು. ಕೆಲವರು ಇಟ್ಕೊಂಡಿದ್ದಾರೆ ನಮ್ಮನ್ನ, ನಾವು ಅವ್ರ ಜೊತೆ ಚೆನ್ನಾಗಿದ್ರೆ ಇವ್ರ ಜೊತೆ ಚೆನ್ನಾಗಿದ್ರೆ ಅಂತ ಓಟ್ ಹಾಕಿರ್ತಾರೆ. ದೇಶ ಅಂತ ಯಾರಿಗೆ ಬರುತ್ತೋ, ಅಭಿಮಾನ ಇರುತ್ತೋ ಅವರೇ. ಆದ್ರೂ ಕರೆದ್ರೆ ನೀವು ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾ ಇದ್ದೀರಿ ಅಂದ್ರೆ ಕಾವೇರಿಯಲ್ಲಿ ಕಾಸು ಕೊಟ್ಟರೆ ಮಾತ್ರ ಹೋಗೋದು. ಭಾರತೀಯ ಜನತಾ ಪಾರ್ಟಿಯಲ್ಲಿ ದೇಶ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಏನೇ ಕೆಲಸಗಳಿದ್ರು ಅದನ್ನ ಬಿಟ್ಟು ಬರ್ತೀರಲ್ಲ, ಅದೇ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೂ ಮತ್ತೆ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಗೆಲ್ತೀರಿ, ಸೋಲ್ತೀರಿ, ಆಪತ್ತಿನ ಕೇಸ್ ಹಾಕ್ತೀರಿ, ಏನೇ ತೊಂದರೆ ಕೊಟ್ಟರೆ ಆರಾಯಣ ಮುಂದೆ ಮುಸ್ತಾಫ್ ಅಂತ ಹೇಳ್ಕೊಂಡು ಇವತ್ತೆಲ್ಲ ನಾಳೆ ನಾವು ಇಲ್ಲಿ MLA ಆಗೇ ಆಗ್ತೀರಿ, ಆವಾಗ ಬಡ್ಡಿ ಸಮೇತ ತೀರ್ಸ್ಕೊಂತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇರ್ತೀರಿ. ಏನೇ ಆದ್ರೂ ಕೂಡ ನಾವೆಲ್ಲ ಒಂದು ಭಾರತೀಯರ ಲೆಕ್ಕಾಚಾರದಲ್ಲಿ ಅವ್ರಿಗೆ ಸಮಾಧಾನ ಮಾಡ್ಕೊಂಡು ಹೋಗ್ತಾನೆ ಇರ್ತೀವಿ. ನಮ್ಮಲ್ಲಿ ಸಿ ರಾಮಚಂದ್ರಗೌಡರು ಇವ್ರು ಮಾತಾಡ್ತಾರೆ, ಇವ್ರಿಗೇನ್ ಅದ್ರಲ್ಲಿ ಕೆಲಸ? ಅಲ್ಲಿ ನಿಜ ನಮ್ಮ ಮನೇಲಿ ಏನೋ ನಾವು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಆದಾಗ ಮಾತಾಡ್ಕೊಂತೀರಿ, ಮತ್ತೆ ನಾವು ಒಂದಾಗ್ತೀವಿ. ಇವ್ರೇನಾರು ತಪ್ಪು ಮಾಡಿದ್ರೆ ನಾವು ಇದ್ ಮಾಡ್ಬೇಕು. ಅದ್ ಬಿಟ್ಟು ನಮ್ಮ ಮನೆದಲ್ಲ, ಇವ್ರ ಮನೆ ಕಳ್ಳ ಅಲ್ಲ, ಇವ್ರ ಮನೇಲಿ ಟೋಟಲ್ ಸಚಿವ ಸಂಪುಟನೇ ಕಳ್ಳ, ಇವ್ರ ಸರ್ಕಾರನೇ ಕಳ್ಳ, ಇವ್ರ ಸರ್ಕಾರನೇ ಭ್ರಷ್ಟಾಚಾರದಲ್ಲಿ ಸಿಕ್ಕಾಕೊಂಡಿರ್ತಕ್ಕಂಥದ್ದು. ಇವತ್ತು ಏನು ದೇವಸ್ಥಾನಗಳ ಹೆಸರುಗಳು ಹೇಳ್ಕೊಂಡು SIT ಇನ್ನೊಂದು ಮತ್ತೊಂದು ಅಂತ ರಚನೆ ಮಾಡಿ ಇವತ್ತು ಧರ್ಮಸ್ಥಳದ ಮೇಲೆ ಯಾವ ರೀತಿ ಇವರು ಪಿತೂರಿ ಮಾಡ್ತಾ ಇದ್ರೆ, ಇದನ್ನೆಲ್ಲ ನೋಡ್ತಾ ಇದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಏನು ದೇವಸ್ಥಾನಗಳಿದಾವೆ, ಮಠ ಮಂದಿರಗಳಿದಾವೆ, ಇಲ್ಲಿ ಬೇಕಂತ ಉದ್ದೇಶಪೂರ್ವಕವಾಗಿ ಏನು ಬೇರೆ ಬೇರೆ ಸಂಸ್ಥೆಗಳಿಗೆ ಸೇರಿರ್ತಕ್ಕಂಥ ಉಗ್ರಗಾಮಿ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರ್ತಕ್ಕಂಥ ಮತ್ತೆ ಬೇರೆ ಬೇರೆ ಮಿಷನರಿಗಳು ದೇವಸ್ಥಾನದ ಮೇಲೆ ಬೇಕಂತ ಉದ್ದೇಶಪೂರ್ವಕವಾಗಿ ವರ್ಷಗಳಿಂದ ಕುತಂತ್ರ ಮಾಡಿ ಇವರೇ ಯಾವುದೋ ಅನಾಥರಣಗಳನ್ನ ಇನ್ನೊಂದು ಮತ್ತೊಂದನ್ನ ಅವರೇ ಮರ್ಡರ್ ಮಾಡಿ ತಗೊಂಡಾಗ ಮೂಡಾಕಿ ಮತ್ತೆ ಇದನ್ನ ನೋಡ್ಸಂತ ನಾಟಕಗಳನ್ನ ಆಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದ್ರೆ ಧರ್ಮಸ್ಥಳ ಅಂತ ಹೇಳ್ಬಿಟ್ಟು ಬಂದಾಗ ಅವ್ರ ಹೆಸರು ಹೇಳೋದಕ್ಕೂ ಸಿದ್ದರಾಮಯ್ಯನವ್ರಿಗಾಗ್ಲಿ ಇದೆ. ಯಾಕಂದ್ರೆ ಮಾಂಸ ತಿಂದ್ಬಿಟ್ಟು ಅವ್ರು ಅಲ್ಲಿ ಹೋಗಿರ್ತಕ್ಕಂಥ ಅವತ್ತೇನ್ ನಡೀತೋ ಅದನ್ನ ದ್ವೇಷ ಸಾಧಿಸ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು SIT ಅನ್ನೋದನ್ನ ದುರ್ಬಳಕೆ ಮಾಡ್ಕೊಂಡು ಇವತ್ತು ಯಾರೋ ಮುಸುಕುದಾರಿ ನೋಡಿಸ್ತಾ ಇರ್ತಾರೆ, ಇವತ್ತು ಈ ಜಾಗ, ನಾಳೆ ಇನ್ನೊಂದ್ ಜಾಗ, ಮತ್ತೊಂದ್ ಜಾಗ ಅಂತ ಹೇಳ್ಬಿಟ್ಟು ಹೇಳಿ ಈ ತರ ಎಲ್ಲ ಹೇಳ್ಕೊಂಡು ಹೋಗ್ತಾರೆ. ದೇವಸ್ಥಾನಗಳ ಮೇಲೆ ಇವತ್ತು ಇವರೇ ರಾತ್ರಿ ಹೊತ್ತು ಯಾವ್ದೋ ತಗೊಂಡೋಗಿ ಹಾಕಿ ಬೆಳಗ್ಗೆ ಇವ್ರು ಹಾಕಿರೋದು ಇಲ್ಲ, ಇನ್ನೊಂದ್ 5 ವರ್ಷ ಬಿಟ್ಟು ಅವ್ರು ಹಾಕಿರೋದು ಇವ್ರು ಹಾಕಿರೋದು ಅಂತ ಹೇಳೋದಂತ ಸಂದರ್ಭ ಯಾವ ರೀತಿ ಇರುತ್ತೆ? ಅಲ್ಲಿ ಯಾವುದೇ ರೀತಿಯಾದ ಮಶಾಣ ಇಲ್ಲ. ಧರ್ಮಸ್ಥಳ, ನೇತ್ರಾವತಿ ಇನ್ನೊಂದು ಅಲ್ಲೇನು ಸೌಜನ್ಯ ಪ್ರಕರಣ ಆಗಿದೆ, ಅದು ಯಾರೇ ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಕೊಡ್ಲಿ, ನಾವು.
ಅದ್ರ ಬಗ್ಗೆ ನಾವು ಏನು ಹಸ್ತಕ್ಷೇಪ ಮಾಡಲ್ಲ. ಆದ್ರೆ ಈ ಮುಸುಕುದಾರಿಯನ್ನ ಕರ್ಕೊಂಡು ದಿನಕ್ಕೊಂದೊಂದು ಸ್ಥಳನ ನೋಡ್ಕೊಂಡು ಅಲ್ಲಿ ಏನು ಸಿಗದೆ ಇದ್ರೂ ಇವರೇ ಇದು ಮಾಡಿ ಇವತ್ತು ಒಂದು ದೇವಸ್ಥಾನದ ಬಗ್ಗೆ ಒಂದು ಕಮ್ಯುನಿಟಿಗೆ ಸೇರಿದಂಥವನು ಯಾವನೋ ಏನೇನೋ ಮಾತಾಡ್ತಾನಂತೆ, ಅದನ್ನೆಲ್ಲ ನಾವು ನೋಡ್ಕೊಂಡು ಸುಮ್ಮನೆ ಇರೋಕ್ಕಾಗಲ್ಲ. ಈ ರೀತಿ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಅದಕ್ಕೇನು ಉತ್ತರ ಕೊಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈಗಾಗಲೇ ಧರ್ಮಸ್ಥಳದಲ್ಲಿ ಶುರುವಾಗಿದೆ, ನಾವು ಶುರು ಮಾಡ್ತೀವಿ.
Subscribe to my channel. Subscribe to my channel.